ಎಲ್ಲ ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಷಯ, ಪಿ ಕನ್ನಡ ವಿಶ್ವವಿದ್ಯಾಲಯ ಈಗಾಗಲೇ ಪಿ ಎಚ್ ಡಿ ಅರ್ಜಿಯನ್ನು ಕರೆದು ಅದು ಅರ್ಜಿ ಸಲ್ಲಿಸುವ ದಿನಾಂಕ ಕೂಡ ಮುಗಿದೋಗಿದೆ. ಎಷ್ಟೋ ಜನ ಅರ್ಜಿಯನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಮಾದರಿ ಪ್ರಶ್ನೆ ಪತ್ರಿಕೆ ಎಂಬ ಗೊಂದಲದಲ್ಲಿದ್ದಾರೆಲ್ಲ. ಆ ಗೊಂದಲಕ್ಕೆ ಇವತ್ತು ತೆರೆ ಎಳೆಯೋಣ ಅನ್ನೋ ಕಾರಣಕ್ಕೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನನ್ನ ಹತ್ರ ಸಿಕ್ಕಿತ್ತು. ಆ ಪ್ರಶ್ನೆ ಪತ್ರಿಕೆ ಅಭ್ಯರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಇವತ್ತಿನ ಬ್ಲಾಗನ್ನು ಮಾಡ್ತಾಯಿದ್ದೀನಿ. ಯಾರೆಲ್ಲ ಅರ್ಜಿ ಸಲ್ಲಿಸಿದಿರಿ, ಇನ್ನೂ ಯಾರಿಗೆಲ್ಲ ಈ ಪ್ರಶ್ನೆ ಪತ್ರಿಕೆ ಮಾದರಿ ಸಿಕ್ಕಿಲ್ಲ ಅವರಿಗೆಲ್ಲ ಇದನ್ನು ಶೇರ್ ಮಾಡಿ ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ. ಹೇಗಿರುತ್ತೆ ಮಾದರಿ ಅಂತ ನೋಡೋದಾದರೆ, ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳಿರುತ್ತೆ, ಅದು ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, ಅದು ಒಂದಕ್ಕೆ ಒಂದು ಮಾರ್ಕ್ಸ್ ಇರುತ್ತೆ. ಆಬ್ಜೆಕ್ಟಿವ್ ಟೈಪಲ್ಲಿ ಹೇಗಿರುತ್ತೆ ಅಂತಂದರೆ, ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಯನ್ನು ಉದಾಹರಣೆಗೆ ನೋಡೋದಾದರೆ, ಬೌದ್ಧ ಬೌದ್ಧರೇ ಕನ್ನಡ ಆದಿಕವಿಗಳು ಎಂದು ಹೇಳಿದವರು ಯಾರು ಅಂತ ಪ್ರಶ್ನೆ ಇರ್ಬೋದು. ನಂತರ ಪಂಪನು ಯಾರ ಶಿಷ್ಯನಾಗಿದ್ದ, ದೇವೇಂದ್ರ ಮುನಿಯವರ ಶಿಷ್ಯನಾಗಿದ್ದಂತ ಆಗಲಿ. ಹೀಗೆ ಹಳೆಗನ್ನಡ ಹಿಡ್ಕೊಂಡು ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಹಿಡ್ಕೊಂಡು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆ, ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆ, ಹೀಗೆ ಸಾಹಿತ್ಯ ಚರಿತ್ರೆ ವಿಭಾಗ ಕ್ರಮಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ತಯಾರಿಸಿರ್ತಾರೆ. ಆ ಪ್ರಶ್ನೆ ಪತ್ರಿಕೆಯನ್ನು ಸಮಯಕ್ಕೆ ಸರಿಯಾಗಿ ನೀವು ಅದನ್ನು ಬರೀಬೇಕು. ಒಟ್ಟು ಕಾಲಾವಧಿ ಅಂದರೆ ಪರೀಕ್ಷೆ ಬರೆಯುವಂಥ ಸಮಯ ಎಷ್ಟು ಅಂತಂದರೆ ಎರಡು ತಾಸು ಮೂವತ್ತು ನಿಮಿಷ ಆಗಿರುತ್ತೆ. ಒಟ್ಟು ಅಂಕಗಳು ಎಂಬತ್ತು ಮಾರ್ಕ್ಸಿಗೆ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಇಲ್ಲಿ ಅಧ್ಯಯನಾಂಗ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ನಾವಿಲ್ಲಿ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ ಮೂರನೇ ಸಾಲಿನ ಪಿ ಎಚ್ ಡಿ ಪ್ರವೇಶ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನಿಮ್ಮ ಮುಂದೆ ಇದೆ. ಇದು ಒಂದು ಸಾಹಿತ್ಯ ಅಧ್ಯಯನ ವಿಭಾಗದ ಪ್ರಶ್ನೆ ಪತ್ರಿಕೆ ಮಾದರಿ. ಬೇರೆ ಬೇರೆ ವಿಭಾಗದ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ನೀವು ಅನಲೈಸ್ ಮಾಡ್ಬೋದು. ಅಂದರೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ಬೋದು ಮತ್ತು ಪ್ರಶ್ನೆ ತ ಮಾದರಿ ಹೇಗಿರುತ್ತೆ, ಒಂದು ಮಾರ್ಕ್ಸಿಂದ ಎಷ್ಟಿರುತ್ತೆ, ಆಬ್ಜೆಕ್ಟಿವ್ ಟೈಪ್ ಎಷ್ಟಿರುತ್ತೆ, ಥಿಯರಿ ಎಷ್ಟಿರುತ್ತೆ, ನಾವು ರೈಟಿಂಗಲ್ಲಿ ಎಷ್ಟು ಬರೀಬೇಕೆಂಬ ಮಾಹಿತಿಗೆ ಒಂದೊಂದು ಮಾದರಿ ಅಂತ ಹೇಳ್ಬೋದು. ಭಾಳ ಜನ ಇದನ್ನು ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡ್ತಿದ್ದಾರೆ, ಮಾಹಿತಿ ಕೂಡ ಸಿಗ್ತಾ ಇಲ್ಲ ಎಷ್ಟೋ ಜನಕ್ಕೆ. ಹಾಗಾಗಿ ಅಭ್ಯರ್ಥಿಗಳ ಅನುಕೂಲ ಆಗಲ್ಲ ಅನ್ನೋ ಕಾರಣಕ್ಕೆ ಈ ಭಾಗನ ವಿಶೇಷವಾಗಿ ಮಾಡಿ ಇವತ್ತು ಇದನ್ನು ಪ್ರಸಾರ ಮಾಡ್ತೀನಿ. ಮತ್ತು ಮುಂದುವರೆದು ಒಂದು ಮಾರ್ಕ್ಸಿಂದ ಅಷ್ಟು ಅಲ್ಲದೆ ಇಲ್ಲಿ ಇಪ್ಪತ್ತು ಮಾರ್ಕ್ಸಿಂದ ಒಂದು ಇರುತ್ತೆ, ಅಂದರೆ ಎರಡು ಇರ್ತದೆ, ಎರಡರಲ್ಲಿ ಒಂದು ಬರೀಬೇಕು, ಅದು ಇಪ್ಪತ್ತು ಮಾರ್ಕ್ಸ್ ಒಂದು. ಅದಾದಮೇಲೆ ಇಲ್ಲಿ ಹತ್ತು ಮಾರ್ಕ್ಸಿದ್ದು ಐದು ಕೊಟ್ಟಿರ್ತಾರೆ, ಐದರಲ್ಲಿ ಮೂರಕ್ಕೆ ಉತ್ತರವನ್ನು ಬರೀಬೇಕಾಗುತ್ತೆ. ಅದೇ ಥರ ಟಿಪ್ಪಣಿ ಆರು ಕೊಟ್ಟಿರ್ತಾರೆ, ಆರರಲ್ಲಿ ನಾವು ನಾಲ್ಕಕ್ಕೆ ಉತ್ತರವನ್ನು ಬರೆಯಬೇಕಾಗುತ್ತೆ. ಇದು ಕನ್ನಡ ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪ್ರವೇಶ ಪ್ರಶ್ನೆ ಪತ್ರಿಕೆಯ ಮಾದರಿಯಾಗಿರುತ್ತೆ. ಇದು ಒಂದು ಸಾಹಿತ್ಯ ಅಧ್ಯಯನ ವಿಭಾಗ ಅಥವಾ ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಆ ವಿಷಯಕ್ಕೆ ಪೂರಕವಾದ ಪ್ರಶ್ನೆಗಳನ್ನು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ.
ಇದೇ ಮಾದರಿಯನ್ನಿಟ್ಕೊಂಡು ಬೇರೆ ಬೇರೆ ವಿಭಾಗದ ಪ್ರಶ್ನೆ ಪತ್ರಿಕೆ ತಯಾರಾಗುತ್ತೆ. ಎಷ್ಟೆಷ್ಟು ಮಾರ್ಕ್ಸ್ ಯಾವುದು ಇರುತ್ತೆ ಅನ್ನೋದನ್ನ ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಒಂದು ಮಾಹಿತಿಯನ್ನು ಪ್ರಸಾರ ಮಾಡೋಣ. ಈ ಥರದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.